Prajwal Revanna video ಕೇಸ್ಗೆ ಈಗ ಹೊಸ ಟ್ವಿಸ್ಟ್ ಸಿಗ್ತಾ ಇದೆ. ವಿಡಿಯೋ ವೈರಲ್ ಆರೋಪ ಹೊತ್ತಿದ್ದ ಇಬ್ಬರು ಅಂಧರಾಗಿದ್ದಾರೆ. ಪ್ರಜ್ವಲ್ ರೇವಣ್ಣ ವಿಡಿಯೋ ಕೇಸ್ಗೆ ಹೊಸ ಟ್ವಿಸ್ಟ್. ವಿಡಿಯೋ ವೈರಲ್ ಆರೋಪ ಹೊತ್ತಿದ್ದಂತಹ ಇಬ್ಬರು ಈಗ ಅಂಧರ್. ಎಫ್ಐಆರ್ನಲ್ಲಿ ಹೆಸರು ಇಲ್ಲದೆ ಇರೋ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಪ್ರೀತಂ ಗೌಡ ಜೊತೆ ಗುರುತಿಸಿಕೊಂಡಿದ್ದ ಇಬ್ಬರು ಎಸ್ಐಟಿ ಬಲೆಗೆ. ಚೇತನ್ ಹಾಗೂ ಲಿಖಿತ್ನನ್ನ ಎಸ್ಐಟಿ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದಾರೆ. ಎಸ್ಐಟಿ ವಿಚಾರಣೆ ನಡೀತಾ ಇದೆ. ನಿನ್ನೆ ಮಧ್ಯರಾತ್ರಿಯೇ ಚೇತನ್, ಲಿಖಿತ್ ವಶಕ್ಕೆ ಪಡೆದಿದ್ದಂತಹ ಎಸ್ಐಟಿ ವಿಚಾರಣೆಯನ್ನ ಮುಂದುವರಿಸಿದೆ. ಇಬ್ಬರನ್ನು ಬಂಧಿಸಿ ಪೆನ್ ಡ್ರೈವ್ ಹಂಚಿಕೆ ಜಾಗದಲ್ಲಿ ಮಹಜರ್ ಮಾಡ್ತಿದ್ದ ಕಾರ್ತಿಕ್, ನವೀನ್ ಗೌಡ ಮತ್ತು ಪುಟ್ಟರಾಜು ಚೇತನ್ಗೆ ಶೋಧ ಕಾರ್ಯವು ನಡೆದಿದೆ. ಹಾಸನದಲ್ಲೇ ಬೀಡು ಬಿಟ್ಟಿರುವ ಎಸ್ಐಟಿ ಅಧಿಕಾರಿಗಳು ಒಂದೊಂದೇ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ವಿಡಿಯೋ ವೈರಲ್ ಆರೋಪ ಹೊತ್ತಿದ್ದಂತಹ ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ಪ್ರೀತಂ ಗೌಡ ಜೊತೆ ಗುರುತಿಸಿಕೊಂಡಿದ್ರು ಈ ಇಬ್ಬರು. ಆ ಇಬ್ಬರು ಈಗ ಎಸ್ಐಟಿ ಬಲೆಗೆ. ಚೇತನ್ ಹಾಗೂ ಲಿಖಿತ್ ಎಸ್ಐಟಿ ವಿಚಾರಣೆಯನ್ನ ನಡೆಸಿದೆ. ಸ್ಥಳ ಮಹಜರ್, ಪೆನ್ ಡ್ರೈವ್ ಹಂಚಿಕೆ ಮಾಡಿದಂತಹ ಸ್ಥಳ, ಆ ಜಾಗದಲ್ಲಿ ಮಹಜರ್ ಕೂಡ ಆಗಿದೆ. ಹಾಸನದಲ್ಲೇ ಬೀಡು ಬಿಟ್ಟಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಪ್ರಜ್ವಲ್ ರೇವಣ್ಣ ವಿಡಿಯೋ ಕೇಸ್ಗೆ ಹೊಸ ಟ್ವಿಸ್ಟ್ ಸಿಕ್ಕಿರುವಂಥದ್ದು. ನಿನ್ನೆ ಮಧ್ಯರಾತ್ರಿನೇ ಚೇತನ್ ಹಾಗೂ ಲಿಖಿತ್ ಈ ಇಬ್ಬರನ್ನ ಎಸ್ಐಟಿ ಅಧಿಕಾರಿಗಳು ವಶಕ್ಕೆ ಪಡೆದರು. ಈ ಇಬ್ಬರ ಹೆಸರು ಎಫ್ಐಆರ್ ನಲ್ಲಿ ಇಲ್ಲ. ಎಫ್ಐಆರ್ ನಲ್ಲಿ ಹೆಸರು ಇಲ್ಲದೆ ಇರುವಂತಹ ಇಬ್ಬರು ಚೇತನ್ ಹಾಗೂ ಲಿಖಿತ್ ಈ ಇಬ್ಬರನ್ನು ಎಸ್ಐಟಿ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದಾರೆ, ವಿಚಾರಣೆಗೆ ಒಳಪಡಿಸಿದ್ದಾರೆ. ಜೊತೆಗೆ ಪೆನ್ಡ್ರೈವ್ ಹಂಚಿಕೆಯ ಜಾಗದಲ್ಲಿ ಮಹಜರ್ ಕೂಡ ಆಗಿದೆ. ಪ್ರೀತಂ ಗೌಡ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಚೇತನ್ ಚೇತನ್ನನ್ನ ಅರೆಸ್ಟ್ ಮಾಡಿದೆ ಎಸ್ಐಟಿ. ಚೇತನ್ನನ್ನ ವಶಕ್ಕೆ ಪಡೆದು ಸ್ಥಳ ಮಹಜರಾಗಿದೆ. ಯಲಗುಂದದ ಚೇತನ್ ನಿವಾಸದಲ್ಲಿ ಅಧಿಕಾರಿಗಳು ತಲಾಶ್ ನಡೆಸಿದ್ದಾರೆ. ವಿಡಿಯೋ ಹಂಚಿಕೆಯಾಗಿದ್ದರ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಎಸ್ಐಟಿ ಅಧಿಕಾರಿಗಳು. ಮತ್ತೊಂದ್ ಕಡೆ ಶ್ರವಣ ಬೆಳಗೊಳದ ಲಿಖಿತ್ ಮನೆ, ಆ ಮನೆಯಲ್ಲೂ ಕೂಡ ಮಹಜರ್. ಪೆನ್ ಡ್ರೈವ್ ಹಂಚಿಕೆ ಆದಂತಹ ಸ್ಥಳ, ಆ ಸ್ಥಳದ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ ಎಸ್ಐಟಿ ಅಧಿಕಾರಿಗಳು. ವಶಕ್ಕೆ ಪಡೆದಂತಹ ಚೇತನ್ ಹಾಗೂ ಲಿಖಿತ್ ಇಬ್ಬರ ನಿವಾಸದಲ್ಲೂ ಕೂಡ ಅಧಿಕಾರಿಗಳು ತಲಾಶ್ ನಡೆಸಿದ್ದಾರೆ.
ಯಲಗುಂದದ ಚೇತನ್ ನಿವಾಸ, ಮತ್ತೊಂದು ಕಡೆ ಶ್ರವಣಬೆಳಗೊಳದ ಲಿಖಿತ್ ನಿವಾಸ, ಈ ಇಬ್ಬರ ಮನೆಯಲ್ಲೂ ಕೂಡ ಅಧಿಕಾರಿಗಳು ತಲಾಶ್ ನಡೆಸಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.